ಸೊ ವಾಟ್ಸಪ್ ಗೈಸ್, ಎಲ್ಲ ಹೆಂಗಿದ್ದೀರಿ? ನಾನಂತೂ ಸಖತ್ತಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತು ನಾನು ಹೇಳಿದ ಹೇಳೋದಕ್ಕೆ ಬಂದಿರೋದು patanjali Ramdev Baba ಅವರ Coronil scam ಬಗ್ಗೆ. ಯಾವ ಥರ ಮಿಸ್ಲೀಡಿಂಗ್ ಆ್ಯಡ್ಸ್ಗಳನ್ನು ಈ ಒಂದು ಪತಂಜಲಿಯವರು ಬಿಡುಗಡೆ ಮಾಡ್ತಿದ್ದಾರೆ ಮತ್ತು ರಾಮದೇವ್ ಬಾಬಾ ಅವರು ಯಾಕೆ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರಿ ಕ್ಷಮೆಯನ್ನು ಕೇಳಿದರು. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೇನೆ. So let's begin. ಸ್ನೇಹಿತರೆ, ಭಾರತದಲ್ಲಿ ಬ್ರಿಟಾನಿಯಾ, ನೆಸ್ಲೆ, ಹಲ್ದಿರಾಮ್, ಮಯಾಜ್ ಹಾಗೂ ಸಾವಿರಾರು ಕಂಪನಿಗಳು ತಮ್ಮ ಪ್ರಾಡಕ್ಟ್ಸ್ಗಳನ್ನು ಮಾರಾಟ ಮಾಡ್ತಾರೆ. ಅದರಲ್ಲಿ ಕೆಲವು ಕಂಪನಿಗಳು ಎಫ್ ಎಮ್ ಸಿ ಜಿ ಅಂತಂದರೆ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ಗಳನ್ನು ಮಾರಾಟ ಮಾಡಿದರೆ, ಇನ್ನು ಕೆಲವು ಕಂಪನಿಗಳು ಫುಡ್ ಪ್ರಾಡಕ್ಟ್ಸ್ಗಳನ್ನು ಮಾರಾಟ ಮಾಡ್ತವೆ. ಆದರೆ ಭಾರತದಲ್ಲಿ ಫೇಮಸ್ ಆಗಿರುವ patanjali F M C G ಯಲ್ಲಿ ಬರುತ್ತೆ. ಇವರು ಮನೆಗೆ ಬಳಕೆಯಾಗುವ ಎಲ್ಲ ಸಾಮಾನುಗಳನ್ನು ಮಾರ್ತಾರೆ. ಜನರು ಇದನ್ನು ಹೇಗೆ ನಂಬಿದ್ದಾರೆ ಅಂತಂದರೆ, ಇದರಲ್ಲಿ ಕೆಮಿಕಲ್ಸ್ ಇರಲ್ಲ, ಇದು ಶುದ್ಧ ನ್ಯಾಚುರಲ್ ಪ್ರಾಡಕ್ಟ್ ಅಂತ ಜನರು ಅಂದ್ಕೊಂಡಿದ್ದಾರೆ. ಆದರೆ ನಿಮಗಿದು ಗೊತ್ತಾ, patanjali ಒಂದು ಪ್ರಾಡಕ್ಟಲ್ಲಿ ಕೆಲವೊಂದಿಷ್ಟು ಮನುಷ್ಯರ ಮತ್ತು ಪ್ರಾಣಿಗಳ ಮೂಳೆಗಳ ಅಂಶ ಇದೆ ಅಂತ ಪತ್ತೆಯಾಗಿದೆ. ಅಲ್ಲದೆ ಪತಂಜಲಿಯ ರಾಮದೇವ್ ಬಾಬಾ ಅವರಿಗೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿತ್ತು. ಅದರಲ್ಲಿ ಅವರು patanjali ಪ್ರಾಡಕ್ಟ್ಗಳು ಮಿಸ್ಲೀಡಿಂಗ್ ಅಡ್ವರ್ಟೈಸ್ಮೆಂಟ್ ಮಾಡ್ತಿದ್ದಾರೆ, ಜನರಲ್ಲಿ ಆಯುರ್ವೇದದ ಹೆಸರಲ್ಲಿ ಹೇಳಿ ಕೆಮಿಕಲ್ಸ್ ಇರೋ ಪ್ರಾಡಕ್ಟ್ಸ್ಗಳನ್ನು ಮಾರ್ತಿದ್ದಾರೆ, ಅದಕ್ಕೆ ನಿಮ್ಮ ಆ್ಯಡ್ಸ್ಗಳನ್ನು ನಿಲ್ಲಿಸಿ ಅಂತ ಸುಪ್ರೀಂ ಕೋರ್ಟ್ ಆದೇಶ ನೀಡಿತ್ತು. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಸುಪ್ರೀಂ ಕೋರ್ಟ್ ಭಾರತದ ಅತ್ಯುನ್ನತ ಕೋರ್ಟ್ ಅಂತಂದರೆ ಇದು ಹೇಳೋದೇ ಫೈನಲ್. ಆದರೆ ರಾಮದೇವ್ ಬಾಬಾ ಅವರು ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಡದೆ ತಮ್ಮ ಮಿಸ್ಲೀಡಿಂಗ್ ಆ್ಯಡ್ಸ್ಗಳನ್ನು ಮುಂದುವರಿಸಿದರು. ಅದಕ್ಕಾಗಿಯೇ ಇವತ್ತು ರಾಮದೇವ್ ಬಾಬಾ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿ ಕ್ಷಮೆಯನ್ನು ಕೇಳಿದ್ದಾರೆ. ಆದರೆ ಸುಪ್ರೀಂ ಕೋರ್ಟ್ ಹೇಳಿದ್ದು ಏನಂತಂದರೆ, ರಾಮದೇವ್ ಬಾಬಾ ಬಾಯಿಯಿಂದ ಕ್ಷಮೆ ಕೇಳ್ತಾರೆ ಅಷ್ಟೇ, ನಂತರ ಮನೆಗೆ ಹೋಗಿ ಅವರು ಮತ್ತೆ ಮಿಸ್ಲೀಡಿಂಗ್ ಆ್ಯಡ್ಸ್ಗಳನ್ನು ಮಾಡ್ತಾರೆ, ನಾವು ಅದರ ಮೇಲೆ ಕಾನೂನು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇದು ಕಾನೂನು ಕ್ರಮ ತಗೋತಾರೋ ಇಲ್ಲವೋ ಗೊತ್ತಿಲ್ಲ. ಆದರೆ ನಮ್ಮ ರಾಮದೇವ್ ಬಾಬಾ ಅವರು ಇಂತಹ ಹಲವಾರು ಮಿಸ್ಲೀಡಿಂಗ್ ಆ್ಯಡ್ಸ್ಗಳನ್ನು ಮಾಡಿದ್ದಾರೆ. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರ ಕೊರೋನಾ ಟೈಮ್ ಕೊರೋನಾ ಟೈಮ್ನಲ್ಲಿ ಒಂದು ಪ್ರಾಡಕ್ಟ್ಸ್ ತಯಾರಿಸಿ ಹೇಳಿದರು, ಇದನ್ನು ಯೂಸ್ ಮಾಡಿದರೆ ಕೊರೋನಾದಿಂದ ಮುಕ್ತಿ ಪಡೆಯಬಹುದು ಅಂತ. ಬಟ್ ಇದರ ಬಗ್ಗೆ ರಿಸರ್ಚರ್ಸ್ ರಿಸರ್ಚ್ ಮಾಡಿದಾಗ ಆ ಪ್ರಾಡಕ್ಟಲ್ಲಿ ಕೊರೋನಾವನ್ನು ನಿಯಂತ್ರಿಸುವ ಯಾವುದೇ ಅಂಶ ಇಲ್ಲ ಅಂತ ಗೊತ್ತಾಯಿತು. ಆದರೂ ರಾಮದೇವ್ ಬಾಬಾ ಅವರು ಜನರಿಗೆ ಆಯುರ್ವೇದದ ಆಯುರ್ವೇದದ ಹೆಸರಿನಲ್ಲಿ ಸುಳ್ಳು ಹೇಳಿ ತಮ್ಮ ಪ್ರಾಡಕ್ಟ್ಸ್ಗಳನ್ನು ಮಾರಿ ಹಣ ಸಂಪಾದನೆ ಮಾಡ್ತಿದ್ದಾರೆ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ಈ ಒಂದು ಯಾವ ಒಂದು ಯಾವ್ಯಾವ ಪ್ರಾಡಕ್ಟ್ಸ್ ಅಂತಂದರೆ, ಈ ಒಂದು ಕಾಯಿಲೆಗಳಿಗೆ ಸಂಬಂಧಿಸಿದ ಪ್ರಾಡಕ್ಟ್ಸ್ಗಳು, ಈ ಒಂದು ಯಾವ ಕಾಯಿಲೆ ಅಂತಂದರೆ ಈ ಹೃದಯ ರೋಗದ ಬಗ್ಗೆ ಇರ್ಬೋದು, ಅಥವಾ ಆ್ಯಸಿಡಿಟಿ ಇರ್ಬೋದು, ಅಥವಾ ಒಂದು ಮೆಂಟಲ್ ಹೆಲ್ತ್ ಇರ್ಬೋದು. ಈ ಒಂದು ಹೆಲ್ತ್ಗಳನ್ನು ಕಡಿಮೆ ಮಾಡುವಂತಹ ಪ್ರಾಡಕ್ಟ್ಸ್ಗಳು ಇವು ಆಗಿದ್ದಾವೆ ಅನ್ನುವಂತಹ ಒಂದು ಆ್ಯಡ್ಸನ್ನು ಕೂಡ ಮಾಡಬಾರ್ದು ಅಂತ ಕಂಪ್ಲೀಟಾಗಿ ಮಾಹಿತಿಯನ್ನು ಎಫ್ ಎಸ್ ಎಸ್ ಐ ಅವರು ಮಾಹಿತಿ ನೀಡಿದ್ದಾರೆ. ಆ ಒಂದು ಕಾನೂನು ಇದೆ. ಬಟ್ ಈ ಒಂದು ರಾಮದೇವ್ ಬಾಬಾ ಅವರು ಆ ಒಂದು ಕಾನೂನನ್ನು ಉಲ್ಲಂಘನೆ ಕೂಡ ಮಾಡಿದ್ದಾರೆ. ಈಗ ನೀವು ಹೇಳಬಹುದು, ಬೇರೆ ದೇಶಗಳ ಕಂಪನಿಗಳು ಕೂಡ ಇದೇ ರೀತಿ ಸುಳ್ಳು ಹೇಳಿ ಪ್ರಾಡಕ್ಟ್ಸ್ಗಳನ್ನು ಮಾರಾಟ ಮಾಡ್ತಿದ್ದಾರೆ. ಆದರೆ ಈ ಕಂಪನಿಗಳು ತಮಗೆ ಒಂದು ಸಲ ನೋಟಿಸ್ ಬಂದಾಗ ಆ ಪ್ರಾಡಕ್ಟ್ಸ್ಗಳ ಮಿಸ್ಲೀಡಿಂಗ್ ಆ್ಯಡ್ಸ್ಗಳನ್ನು ಬಂದ್ ಮಾಡಿದ್ವು. ಆದರೆ ರಾಮದೇವ್ ಬಾಬಾ ಅವರು ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ಕೇರ್ಲೆಸ್ ಅನ್ನೋ ಥರ ಯಾವುದೇ ರಿಯಾಕ್ಟ್ ಮಾಡಿರಲಿಲ್ಲ. ಸ್ನೇಹಿತರೆ, ನಾವು ಆಗಾಗ ಇಂತಹ ಸ್ಕ್ಯಾಮ್ಗಳನ್ನು ಎಕ್ಸ್ಪೋಸ್ ಮಾಡ್ತಿರ್ತೀವಿ. ಅದಕ್ಕಾಗಿಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you.